ನಮಸ್ಕಾರ ವೀಕ್ಷಕರೇ, RJ thirty two ನ್ಯೂಸ್ಗೆ ಸ್ವಾಗತ. ನಾನು ಗೋವಿಂದ ರಾಠೋಡ್. ನ್ಯಾಯವಾದಿಗಳ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ಖಂಡಿಸಿ ರಾಯಬಾಗ್ ಪಟ್ಟಣದಲ್ಲಿ ನ್ಯಾಯವಾದಿಗಳು ಸಿಪಿಐ ಮಟ್ಟೂರವರ ವಿರುದ್ಧ ಪ್ರತಿಭಟನೆ ನಡೆಸಿದ್ದಾರೆ.
ರಾಯಬಾಗ ತಾಲೂಕಿನ ಕಟಕಭಾವಿ ಗ್ರಾಮದ ವಕೀಲ್ ಸಂಘದ ಸದಸ್ಯರಾದ ಬಿ ಎಸ್ ಪಾಟೀಲ್ ಅವರ ಮೇಲೆ ಅದೇ ಗ್ರಾಮದ ವ್ಯಕ್ತಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಮೂವತ್ತರಿಂದ ನಲವತ್ತು ವಕೀಲರು ರಾಯಬಾಗ್ ಠಾಣೆಯಲ್ಲಿ ಹಲ್ಲೆ ಮಾಡಿದ ವ್ಯಕ್ತಿ ಮೇಲೆ ಕೇಸು ದಾಖಲಿಸಿ ಎಂದಾಗ ವಕೀಲರು ಹೋದಾಗ ಏಳರಿಂದ ಎಂಟು ತಾಸು ಎಲ್ಲರನ್ನ ಠಾಣೆಯಲ್ಲಿ ಕಾಯಿಸಿ ತಡರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಕೇಸು ದಾಖಲಿಸದೆ ಠಾಣೆಯ ಸಿಪಿಐ ಬಿ ಎಸ್ ಮಂಟೂರ್ ಅವರು ಮಾರನೇ ದಿನ ಹಲ್ಲೆ ಮಾಡಿದ ವ್ಯಕ್ತಿ ಪರವಾಗಿ ಯಾವುದನ್ನು ವಿಚಾರಿಸದೆ ಹಲ್ಲೆಗೊಳಗಾದ ವ್ಯಕ್ತಿ ಮೇಲೆ ಅಟ್ರಾಸಿಟಿ ಕೇಸ್ ದಾಖಲು ಮಾಡಿದ್ದಾರೆ. ರಾಯಬಾಗ ಸಿಪಿಐ ಬಿ ಎಸ್ ಮಂಟೂರ್, ಸಿಪಿಐ ಬಿ ಎಸ್ ಮಂಟೂರ್ ನಡವಳಿಕೆ ಖಂಡಿಸಿ ರಾಯಬಾಗ್ ತಾಲೂಕಿನ ವಕೀಲರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಸೇರಿದಂತೆ ತಾಲೂಕಿನ ಎಲ್ಲ ವಕೀಲರು ಪಟ್ಟಣದ ಅಂಬಾಜಿ ವೃತ್ತದಲ್ಲಿ ಕೆಲಕಾಲ ಮಾನವ ಸರಪಣಿ ನಿರ್ಮಿಸಿ ಪ್ರತಿಭಟನೆ ನಡೆಸಿದ್ದಾರೆ. ರಾಯಬಾಗ್ ತಹಸೀಲ್ದಾರರಾದ ಸುರೇಶ್ ಮುಂಜೆ ಪ್ರತಿಭಟನೆ ಸ್ಥಳಕ್ಕೆ ಆಗಮಿಸಿದಂತೆ ಪ್ರತಿಭಟನಾಕಾರರು ನಮ್ಮನ್ನು ಏಳರಿಂದ ಎಂಟು ತಾಸು ಠಾಣೆಯಲ್ಲಿ ಕಾಯ್ದಿರಿಸಿ ರಾತ್ರಿ ಹನ್ನೆರಡು ಗಂಟೆವರೆಗೆ ಕೇಸು ದಾಖಲಿಸದ ಸಿಪಿಐ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು, ನಮ್ಮ ವಕೀಲರ ಮೇಲೆ ದಾಖಲಿಸಿದ ಕೇಸುಗಳನ್ನು ರದ್ದು ಮಾಡಬೇಕು, ಇಲ್ಲವಾದಲ್ಲಿ ನಾವು ರಾಜ್ಯಾದ್ಯಂತ ಸಂಘದಿಂದ ಹೋರಾಟ ಮಾಡುತ್ತೇವೆ ಎಂದು ರಾಯಬಾಗ್ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿ, ಗೃಹ ಸಚಿವರಿಗೆ ಮನವಿ ಮಾಡಿದರು. Shashidhar Kokatnur, R J thirty two Kannada news, Chikkodi.
ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸದರಿ ಮನವಿಯನ್ನು ಸಲ್ಲಿಸ್ತೇನೆ ಅಂತ ಹೇಳುತ್ತಾ, ಎಲ್ಲ ಆತ್ಮೀಯ ವಕೀಲ ಸಂಘಕ್ಕೆ ಹಾಗೂ ಎಲ್ಲ ಆತ್ಮೀಯ ವಕೀಲ ಸಂಘ ಸದರಿ ಪ್ರತಿಭಟನೆಯನ್ನು ಕೈ ಬಿಡಬೇಕು ಎಂದು ತಮ್ಮಲ್ಲಿ ಮತ್ತೊಮ್ಮೆ ನಾನು ಕೋರುತ್ತೇನೆ. ಧನ್ಯವಾದಗಳು.
ನಮ್ಮ ಗಮನಕ್ಕೆ ಬಂದಿದ್ದರಿಂದ ನಾವಿವತ್ತು ಇಡೀ ನಮ್ಮ ಬೆಳಗಾವಿ ಜಿಲ್ಲಾದ್ಯಂತ ಈ ಪ್ರತಿಭಟನೆ ಮಾಡ್ತಾ ಇದ್ದೇವೆ ಅಂತ ಹೇಳಿ ಎಲ್ಲರಿಗೂ ನಾವು ಇಂಟಿಮೇಷನ್ ಮಾಡಿದ್ದೇವೆ. ಅದೇ ರೀತಿ ನಮ್ಮ ತಾಲೂಕು ದಂಡಾಧಿಕಾರಿ ಆದಂತ ನಮ್ಮ ತಹಸೀಲ್ದಾರ್ ಸಾಹೇಬರು ಈಗ ನಮ್ಮ ಮನವಿಯನ್ನು ಸ್ವೀಕರಿಸಲಿಕ್ಕೆ ಬಂದಿದ್ದಾರೆ. ನಾವು ಹೇಳುವ ಉದ್ದೇಶ ಇಷ್ಟೇ, ವಕೀಲರ ಮೇಲೆ ಅನ್ಯಾಯ ಆಗೋದ್ರಿಂದ ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ದಯಮಾಡಿ ಅಧಿಕಾರಿಗಳು ಯಾವುದೇ ಒತ್ತಡಕ್ಕೆ ಮಣಿಯದೆ, ವಕೀಲರನ್ನ ಪರಿಗಣಿಸದೆ ಈ ಕೃತ್ಯವನ್ನು ಮಾಡಿದ್ದಕ್ಕಾಗಿ ನಮ್ಮ ಹೋರಾಟದ ತಾವೆಲ್ಲರೂ ಈ ಹೋರಾಟಕ್ಕೆ ಬೆಂಬಲ ಕೊಡಬೇಕು. ನಿರಂತರ ಈ ನ್ಯಾಯ ಸಿಗುವವರೆಗೆ ಈ ಹೋರಾಟ ಮುಂದುವರಿಯುತ್ತೆ ಅಂತ ಹೇಳಿ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ.
ಬೇರೆಯವರ ಕೈಗೆ ಲಂಚ ಕಡೆ ಕೈಯನ್ನು ಎತ್ತುತ್ತಾ ಇದ್ದಾರೆ. ಈ ಸಂದರ್ಭದಾಗ ಈ ಸಿ ಪಿ ಐ ಸಾಹೇಬರು ತಕ್ಷಣ ಆ ಅಟ್ರಾಸಿಟಿ ಕೇಸ್ ಸುಳ್ಳು ಐತಿ ಅಂತ ರುಜುವಾತು ಪಡಿಸಬೇಕು. ಡಿ ಎಸ್ ಪಿ ಸಾಹೇಬ್ರ ಅಂತ ನಾವು ಎನ್ಕ್ವೈರಿ ಮಾಡುವವರೆಗೆ ನಾವು ವಕೀಲರು ಯಾರು ಹಿಮ್ಮೆಟ್ಟು ತುಳಿದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಈ ಸುಳ್ಳು ಕೇಸನ್ನು ದಾಖಲು ಮಾಡಿ ವಕೀಲರ ಅನ್ಸೋ ಪ್ರಯತ್ನ ಇವ್ರು ಎಲ್ಲರ ಮಾಡ್ತಾ ಇದ್ರ, ಪ್ರತಿ ಮನಿ ಮನಿ ವಕೀಲರದಾರು ಎಲ್ಲಾರು ಕೂಡಿ ಹೋರಾಟ ಮಾಡಿದ್ವಿ ಅಂದ್ರ ಇವತ್ತು ನೌಕರಿ ಮಾಡೋದ್ ಬಿಟ್ಟು ಅವ್ರ ಪ್ರತಿದಿನ ಬಂದು ಕೋರ್ಟ್ ನಿಲ್ಲೋ ಸಂದರ್ಭವನ್ನ ಎಲ್ಲ ವಕೀಲರು ನಾವು ತಂದಿರ್ತೇವಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ನಾನು. ಯಾಕಂದ್ರ ಪ್ರತಿಯೊಬ್ಬರು ವಕೀಲರ ಎಲ್ಲಾರು ಒಂದೊಂದು ಪಿ ಸಿ ಮಾಡಿದ್ರೆ ಅವ್ರು ಪೊಲೀಸ್ ಸ್ಟೇಷನ್ದಾಗ ಇರ್ತಲ್ಲ, ಬಂದು ದಿನ ನಮ್ಮ ಕೋರ್ಟ್ನಾಗ ಬಂದು ನಿಲ್ಬೇಕಾಗ್ತೈತೆ ಅವ್ರು. ಅದಕ್ಕ ನಾವೆಲ್ಲಿ ಪೊಲೀಸರಿಗೆ ಎದುರ್ತೇವ ಅಂತ ಹೇಳಿ ಅವ್ರು ಎಲ್ರು ತಿಳ್ಕೊಂಡಿರ್ಬೇಕು. ಸಿ ಪಿ ಐ ಸಾಹೇಬ್ರ, ನಾವು ವಕೀಲರು ಎಂದೂ ಎದುರಾಗಿಲ್ಲ, ನಾವು ಹೋರಾಟ ಮಾಡೇ ಮಾಡ್ತೇವೆ. ಈ ಹೋರಾಟಕ್ಕೆ ಪ್ರತಿಫಲ ಸಿಗ್ಲಿಲ್ಲ ಅಂದ್ರ ಇವತ್ತು ತಾಲೂಕಾದ್ಯಂತ ಆಗೈತಿ, ರಾಜ್ಯಾದ್ಯಂತ ಜಿಲ್ಲಾದ್ಯಂತ ಹೋರಾಟ ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾತಾಡಕ್ ಅವಕಾಶ ಕೊಟ್ಟಿರ್ತಕ್ಕಂಥ ಹಿರಿಯ.
ತಮ್ಮ ವಕೀಲರಿಗೆ, ವಕೀಲ ಸಮುದಾಯಕ್ಕೆ ಅನ್ಯಾಯ ಆಗಬಾರ್ದು. ಯಾಕಂದ್ರೆ ಜನರ ಮಧ್ಯೆ ಇರೋರು ವಕೀಲರು. ಯಾರಾದ್ರೂ ತೊಂದರೆ ಆದ್ರೆ ಮೊದಲು ಭಕ್ತಿಯಲ್ಲಿ ಬಂದು ನಿಲ್ಲೋರು ವಕೀಲರು. ವಕೀಲರೇ ಅನ್ಯಾಯ ಆದ್ರೆ ಯಾರ ಹತ್ರ ಹೋಗ್ಬೇಕು? ನಾವು ರಸ್ತೆ ಇಳಿಬೇಕಾಗತ್ತ. ಈ ಪ್ರತಿಭಟನೆಯನ್ನು ನಾವು ತಹಸೀಲ್ದಾರ್ ಮುಖಾಂತರ ಮಾನ್ಯ ಹೋಮ್ ಮಿನಿಸ್ಟರ್ ಅವರಿಗೆ, ಉಸ್ತುವಾರಿ ಮಂತ್ರಿಗಳಿಗೆ, ಸಿ ಎಂ ಅವರಿಗೆ, ಲಾ ಮಿನಿಸ್ಟರ್ ಅವರಿಗೆ, ಎಸ್ ಪಿ ಅವರಿಗೆ, ಡಿವೈಎಸ್ ಪಿ ಅವರಿಗೆ, ಎ ಸಿ ಅವರಿಗೆ ಪ್ರತಿಭಟನೆ ಮನವಿನ ಕಳಿಸ್ತಾ ಇದ್ದೀವಿ. ಈ ಮನವಿಯನ್ನ ಎಲ್ಲರೂ ಸ್ವೀಕಾರ ಮಾಡಿ ನಮ್ಗ ಪ್ರತಿಭಟನೆಗೆ ಸಹಕಾರ ಮಾಡಿದಂತ ಎಲ್ಲ ಜನಸಾಮಾನ್ಯರಿಗೂ ನಮಸ್ಕರಿಸುತ್ತಾ ಈ ಪ್ರತಿಭಟನೆಯನ್ನು ಇವತ್ತು ನಾವು ಇಲ್ಲಿ ಮುಕ್ತಾಯ ಮಾಡಿ ನಾಳೆ ವಕೀಲ ಸಂಘದಲ್ಲಿ ಮತ್ತೆ ಈ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳೋರಿದ್ದೀವಿ. ತಾವು ಎಲ್ಲರೂ ಸಹಕಾರ ಮಾಡ್ಬೇಕಂತೇಳಿ, ನಮಗೆ ನ್ಯಾಯ ಸಿಗುವವರಿಗೆ ಈ ಹೋರಾಟನ ನಾವು ನಿರಂತರವಾಗಿ ಮಾಡ್ತೀವಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಮಾಧ್ಯಮ ಮಿತ್ರರಿಗೂ ನಮ್ಮ ಪ್ರತಿಭಟನೆ ಕುರಿತು ಬಂದು ನಮ್ಮ ಅಹವಾಲನ್ನು ಸ್ವೀಕರಿಸೋದಕ್ಕೆ ಅವರಿಗೂ ಧನ್ಯವಾದಗಳನ್ನು ಹೇಳ್ತಾ, ಹಿರಿಯ ನ್ಯಾಯವಾದಿಗಳು, ಕಿರಿಯ ನ್ಯಾಯವಾದಿಗಳು, ಜನಸಾಮಾನ್ಯರಿಗೂ ನಮಸ್ಕರಿಸುತ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಜೈ ಹಿಂದ್.
ಈ ಅಮಾಯಕರ ಮೇಲೆ ಇವ್ರದ್ದು ಕೌಂಟರ್ ಕೇಸ್ ಹಾಕೋದು ಇದೊಂದು ದುರ್ದೈವದ ಸಂಗತಿ ಅದು. ಈ ರೀತಿ ಆಗೋದನ್ನ ನಾವು ವಕೀಲರೆಲ್ಲ ಖಂಡಿಸ್ತಾ ಇದ್ದೇವೆ. ಇವತ್ತು ನಾವು ಬಾರ್ ಅಸೋಸಿಯೇಷನ್ ಎಲ್ಲ ಮೀಟಿಂಗ್ ಮಾಡಿ ನಮಗೆ ನ್ಯಾಯ ಸಿಗುವವರೆಗೆ ಅನಿರ್ದಿಷ್ಟ ಕಾಲ ಹೋರಾಟ ಮಾಡೋರಿದ್ದೀವಿ. ಈ ಸಿ ಪಿ ಐ ಸಾಹೇಬರು ಸಾಹೇಬ್ನ ಸಸ್ಪೆಂಡ್ ಮಾಡ್ಬೇಕು, ಇಲ್ಲ ಟ್ರಾನ್ಸ್ಫರ್ ಮಾಡ್ಬೇಕು. ಅಲ್ಲಿವರೆಗೆ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಯಾಕಂತಂದ್ರ ಈಗ ಸಿ ಪಿ ಐ ಕರ್ತವ್ಯ ಅಂತಂದ್ರ ಒಂದು ಕೇಸ್ ಮಾಡ್ಲಿಕ್ಕೆ, ವಕೀಲರ ಕೇಸ್ ಮಾಡ್ಬೇಕಾದ್ರೆ ಅಡ್ವೊಕೇಟ್ ಅಡ್ವೊಕೇಟ್ ಆಕ್ಟ್ ಪ್ರಕಾರ ಅದು ಮೊದಲ ಅಧ್ಯಕ್ಷರಿಗೆ ತಿಳಿಸ್ಬೇಕಾಗ್ತದೆ. ಅಧ್ಯಕ್ಷರಿಗೆ ಸರಿಯಾಗಿ ಇಂಟಿಮೇಷನ್ ಮಾಡಿಲ್ಲ. ಅಧ್ಯಕ್ಷರು ಹೇಳಿದಾರೆ, ನಮ್ಮ ಸಂಘದಲ್ಲಿ ನಾವು ಇದನ್ನ ಮಾಡ್ತಾ ಇದ್ದೇವ್ರಿ, ಮಾಡ್ಲಿಕ್ಕೆ ಹೋಗ್ಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೊಂತಾರ ಅವ್ರು. ಈ ರಿಕ್ವೆಸ್ಟ್ ಮಾಡ್ಕೊಂಡದನ್ನು ಅವ್ರು ಕೇಳ್ಬೇಕಾಗಿತ್ತು, ಆದ್ರ ಕೇಳಲಿಲ್ಲ. ಇದು ಕೇಳಲಿಲ್ಲ ಅಂದ್ರ ಅವರು ಕಾನೂನು ಬಾಹಿರ ಚ- ಚಟುವಟಿಕೆಯನ್ನ ಆರಂಭಿಸ್ತಾರ ಅಂದಾಗ ಆಯ್ತು.
ಅವರು
ನಮ್ಮ ವಕೀಲರ ಸಂಘದ ಇಂಥ ಇಂಥ ಕೆಲಸ ಅಪರಾಧ ಒಳಗ ಅವರ ಭಾಗಿಯಾಗಿದ್ದಾರ. ಅವ್ರ ಮ್ಯಾಲ ನಾವ ಕಂಪ್ಲೇಂಟ್ ಬಂದತಿ, ಮತ್ತ ನಾವು ಕಂಪ್ಲೇಂಟ್ ತಗೊಳಕತ್ತೇವು ಅಂತಂದ್ಕೇಶಿಂದ ಅವ್ರು ಏನ್ ಮಾಡ್ಬೇಕಂತಂದ್ರ ಸಂಬಂಧಪಟ್ಟ ವಕೀಲರ ಸಂಘಕ್ಕೆ, ಸಂಘದ ಅಧ್ಯಕ್ಷರಿಗೆ ಅಥವಾ ಅಧ್ಯಕ್ಷರು ಇಲ್ಲದಿದ್ರ ಆ ಸಂಘದ ಪದಾಧಿಕಾರಿಗಳಿಗೆ ಏನ್ ಮಾಡ್ಬೇಕಂತಂದ್ರ ಇಂಟಿಮೇಶನ್ ಕೊಡ್ಬೇಕು, ಮಾಹಿತಿಯನ್ನು ಕೊಡ್ಬೇಕು. ಕೊಡದ ಡೈರೆಕ್ಟ್ ಆಗಿ ಆ ಯಾವುದೇ ಪ್ರೊಸೀಜರ್ ಫಾಲೋ ಮಾಡಲ್ಲ ಏನ್ ಮಾಡಿದಾರ ಅಂತಂದ್ರ ಕಂಪ್ಲೇಂಟ್ ತಗೊಂಡಾರು. ಇದು ಮೊದಲೇ. ಇದನ್ನ ನಾವ ಎಲ್ಲ ವಕೀಲರ ಸಂಘ ನಾವ ಇದನ್ನ ಖಂಡಿಸ್ತೇವೆ. ಎರಡನೇ, ಅಲ್ಟ್ರಾಸಿಟಿ ಆಗ್ಬೇಕಂತಂದ್ರ ನಮ್ಮ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಮೊದಲ ಎನ್ಕ್ವೈರಿ ಮಾಡಲ್ಲ, ಎನ್ಕ್ವೈರಿ ಮಾಡಿ ರಿಜಿಸ್ಟ್ರೇಷನ್ ಮಾಡ್ಬೇಕಾಗತ್ತೆ. ಎಫ್ ಐ ಆರ್ ಯಾವುದೇ ಒಂದು ಅಟ್ರಾಸಿಟಿ ಜಾತಿ ನಿಂದನೆ ಕೇಸ್ ಕೇಸ್ ಬಂದಾಗ ಮೊದಲು ಏನ್ ಮಾಡ್ಬೇಕಂತಂದ್ರ ಸಂಬಂಧಪಟ್ಟ ಅಧಿಕಾರಿ ಅದನ್ನ ಎನ್ಕ್ವೈರಿ ಮಾಡ್ಬೇಕು. ಎನ್ಕ್ವೈರಿ ಮಾಡಿ ಅವರು ನಿಜ ಅನಿಸಿತ್ತಂತಂದ್ರ ಮಾತ್ರ ರಿಜಿಸ್ಟ್ರೇಷನ್ ಮಾಡ್ಬೇಕಾಗ್ತದೆ. ಇಲ್ಲಿ ಯಾವುದಕ್ಕೆ ಆಸ್ಪದ ಸಿಕ್ಕಿಲ್ಲ. ತರಾತುರಿಯೊಳಗ ಇವರು ಒಂದು ಕೌಂಟರ್ ಕೊಟ್ರು, ನನಗೆ ಕೊಟ್ರು ಮಾಡ್ಲಿ ಅಂತಂದ ಹಿಂಗ್ ಕೈ ಎತ್ತರ ಅಂತಂದ್ರ ಇದ ಅಲ್ಲಿ ಪೋಸ್ಟ್ ಸರಿ ಹೊಂದುದಿಲ್ಲ. ಯಾಕಂತಂದ್ರ ನಮ್ಮ ದೇಶದ ಎಲ್ಲಾ ಕಾನೂನುಗಳನ್ನ ಪರಾಮರ್ಶಿಸುವ ಅಧಿಕಾರ ನಮ್ಮ ಸುಪ್ರೀಂ ಕೋರ್ಟ್ಗೆ. ಆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಅನ್ನ ಏನ್ ಮಾಡಿದಾರ ಅಂತಂದ್ರ ಗಾಳಿಗೆ ತೂರಿ ಎಫ್ I R ಮಾಡಿರಂತಂದ್ರ ಇದ ಸುಪ್ರೀಂ ಕೋರ್ಟ್ ಮಾಡಿದಂತ ನಿಂದನೆ ಅಂತಂದ ನಾವ ಅದಕ್ಕ ಆ ಸುಪ್ರೀಂ ಕೋರ್ಟ್ ನಾವ ಎಲ್ಲರೂ ತಲೆಬಾಗ್ಬೇಕಾಗ್ತತಿ, ಪ್ರತಿಯೊಬ್ಬರನ್ನು ತಲೆಬಾಗ್ಬೇಕಾಗ್ತತಿ ಸುಪ್ರೀಂ ಕೋರ್ಟ್. ಆ ಸುಪ್ರೀಂ ಕೋರ್ಟ್ ಅವಮಾನ ಮಾಡಿದಂತಂದ್ರ ನಾವು ಅಡ್ವೊಕೇಟ್ ಆಗಿ ಅಥವಾ ಸಾರ್ವಜನಿಕ ಆಗಿ ನಾವು ಎಲ್ಲರೂ ಖಂಡಿಸಬೇಕಾಗ್ತೈತಿ. ಆ ಖಂಡಿಸುವಗೋಸ್ಕರ ನಾವು ಈ ಪ್ರತಿಭಟನೆಯನ್ನ ಮಾಡಕ್.
ಕರ್ನಾಟಕ ರಾಜ್ಯ ಸರ್ಕಾರವು ನಮ್ಮ ವಕೀಲರ ಸಂಘದ ವಕೀಲರ ಪ್ರೊಟೆಕ್ಷನ್ ಆಕ್ಟ್, ರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತಂದಿದ್ದರೂ ಸಹ ವಕೀಲರ ಮೇಲೆ ಹಲ್ಲೆ ತಪ್ಪಿದ್ದಿಲ್ಲ. ಈಗಾಗಲೇ ಹತ್ತನೆಯಲ್ಲಿ ಆಗಿರ್ಬೋದು, ಇಲ್ಲ ಹುಕ್ಕೇರಿಯಲ್ಲಿ ಆಗಿರ್ಬೋದು, ವಕೀಲರ ಮೇಲೆ ಹಲ್ಲೆ ನಡೀತಾ ಇದೆ. ಆದರೆ ಇಲ್ಲಿ ಈ ಲಿಮಿಟ್ಸ್ ಹದ್ದಿ ಹದ್ದಿನಲ್ಲಿ ಒಳಪಟ್ಟಂತ ನಮ್ಮ ವಕೀಲರ ಮೇಲೆ ಈ ರೀತಿ ಒಬ್ಬ ಅಧಿಕಾರಿ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡು ಈ ರೀತಿ ಮಾಡುವುದು ಅಮಾನವೀಯ. ಆದ್ರಿಂದ ಎಲ್ಲ ವಕೀಲರ ಪರವಾಗಿ ಹಾಗೂ ಸಾರ್ವಜನಿಕರ ಪರವಾಗಿ ನಾವು ಇವತ್ತ ಈ ಪ್ರೊಟೆಕ್ಷನ್ ಪ್ರೊಟೆಕ್ಟ್ ಮಾಡ್ತಾ ಇದ್ದೇವೆ. ಎಲ್ಲ ಸಾರ್ವಜನಿಕರು ಹಾಗೂ ಎಲ್ಲ ಅಂಗಡಿ ಹಾಗೂ ಮುಂಗಟ್ಟು ಸಹ ಸದೋಕ್ಷಿ ಇದಕ್ಕೆ ಬೆಂಬಲ ಕೊಟ್ಟು ಅದಕ್ಕೆ ನೀವು ಸಹ ಕೈ ಜೋಡಿಸಬೇಕಂತ ವಿನಂತಿ. ಅದಕ್ಕೆ ಎಲ್ಲರೂ ಇವತ್ತು ನಮ್ಮ ವಕೀಲರ ಮೇಲೆ ಆದಂತ ಈ ಅಮಾನವೀಯ ಹಲ್ಲೆ ಖಂಡಿಸಿ ನಾವು ಇವತ್ತು ಮುಷ್ಕರ ಮಾಡ್ತೇವೆ. ದಯವಿಟ್ಟು ಎಲ್ಲರೂ ಕೈ ಕೈ ಜೋಡಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಇರುತ್ತದೆ.